ನಾನು ಸುವರ್ಣ ಟಿವಿನಲ್ಲಿ ಕೆಲಸ ಮಾಡ್ತಿದ್ದೆ. ಅನಂತ್ ಚಿನ್ವಾರ್ ನಮಸ್ಕಾರ ಮಾಡಬೇಕು, ಸುಗತ ಶ್ರೀನಿವಾಸ್ ನಮಸ್ಕಾರ ಮಾಡಬೇಕು. ಅವರಿಬ್ಬರೂ ಕೂಡ ಸುವರ್ಣ ಟಿವಿಲಿರೋವರೆಗೂ ನನ್ನ ಅಸ್ತಿತ್ವ ಭದ್ರವಾಗಿತ್ತು. ಎಲ್ಲ ಮಾಯವು ಅಂತ ಒಂದು ಕಾರ್ಯಕ್ರಮವನ್ನು ಎಲ್ಲ ಟಿವಿಗಳಿಗಿಂತ TRP ಅತ್ಯುತ್ತಮವಾಗಿ ಬರ್ತಿತ್ತು. ಜನ ಕಾಯ್ತಾ ಇದ್ರು. ನಾನು ಮೊದಲನೇದಾಗಿ TV9ನಲ್ಲಿ ಪವಾಡ ಪುರಾಣ ಮಾಡ್ತಾಯಿದ್ದೆ. ಸಮಯ ಟಿವಿಲಿ ಸತ್ಯಮಿಥ್ಯ ಮಾಡ್ತಾಯಿದ್ದೆ. ಸತೀಶ್ ಜಾರಕಿಹೊಳಿಯವರು ಅವಾಗ ಬಾಸಿದ್ರು. ಪಬ್ಲಿಕ್ ಟಿವಿಲಿ ಪವಾಡ the open secret 250ಕ್ಕೂ ಹೆಚ್ಚು ಎಪಿಸೋಡ್ಗಳು. ಆಮೇಲೆ ಸುವರ್ಣ ಟಿವಿಯಲ್ಲಿ ಎಲ್ಲ ಮಾಯವು 300ಕ್ಕೂ ಹೆಚ್ಚು ಎಪಿಸೋಡ್ಗಳು ಮಾಡ್ತಾ ಇದ್ದಾಗ ಅಷ್ಟು ಆ ಟಿವಿಲಿ ಜನ ಕಾಯ್ತಾ ಇದ್ರಲ್ಲ, ಪ್ರತಿ ಶನಿವಾರ ಬಂದರೆ ಸಾಕು, ಬುಧವಾರ ಬಂದರೆ ಸಾಕು, ಆ ಎಲ್ಲ ಮಾಯುವಿಗೆ ಜನ ಕಾಯ್ತಾ ಇದ್ರು. ಹಾಗೆ ಕಾಯ್ತಾ ಇದ್ದಾಗ ನನಗೆ ಸಾಥ್ ಕೊಡ್ತಿದ್ದು ಚಿದಾನಂದ್ ಮುದ್ದಿ. ಈ ಬೆಳಗಾವಿನಲ್ಲಿ ಭೂತ ಬಂಗಲೆ ಇದೆ ಅಂತ ಒಂದು ಟಿವಿಲಿ ಬಂತು. ಮನೆಯನ್ನು ಯಾರು ಕೂಡ ತಗೊಳ್ತಾ ಇಲ್ಲ ಅಂತ. ಚಿದಾನಂದ್ ಸರ್ ಹೋಗೋಣ ಸರ್ ಅಂತ. ಏಯ್ ನಡಿಯಪ್ಪ, ನಮ್ಮ ಶ್ರೀಮತಿ ಜೊತೆ ನಾವಿದ್ದು ಕಾಲ ಕಳ ಸಾಕಾಗೋಗೈತೆ ಈ ಜನಗಳ ಜೊತೆ, ಆ ಭೂತದ ಜೊತೆ ಕಾಲ ಕಳೆಯೋಣ ಅಂತ ಹೇಳಿ ಬೆಳಗಾವಿಗೆ ಹೋದ್ವಿ. ನಾವು ಬಂದಿದ್ದು ಗೊತ್ತಾಗಿ ಬೆಳಿಗ್ಗೆ ಹೋದರೆ ಜನ ಎಲ್ಲ ಮುತ್ಕೊಂಬಿಟ್ರು. ಅಲ್ಲಿ ಕತೆಗಳು, ಇಲ್ಲೊಂದು ತುಳಸಿ ಗಿಡ ಇದೆ, ಅದ್ರೊಳಗಡೆ ನಿಧಿ ಇದೆ, ಅಲ್ಲೊಂದು ಹಿಂದ್ಗಡೆ ಪಾಳುಬಾವಿ ಇದೆ, ಅಲ್ಲೊಂದು ಹೆಣ ಬಿದ್ದಿದೆ, ಆ ಹೆಣ ಆ ಇಲ್ಲಿ ಆತ್ಮ ಎಲ್ಲ ಕೂಗ್ತಾ ಇದೆ, ಎಲ್ಲರೂ ಯಾರು ಬರ್ದಂಗೆ ಮಾಡಿದೆ ಅಂತ ಹೆದರಿಸ್ಬಿಟ್ರು. ಆ ಮನೆಯ ಮಾಲೀಕ ಬಾಂಬೆಗೆ ಹೊರಟೇ ಹೋಗ್ಬಿಟ್ಟಿದ್ದಾರೆ. ಭೂತ ಬಂಗಲೆ ಆಗಿದೆ. ಸರಿ, ಎಲ್ಲರೂ ನೋಡಿದ್ರೆ ಯಾರೂ ಬರಲ್ಲ ಜನ. ಅದರ ನಡುವೆ ನಾನು ಸ್ವಲ್ಪ ತಲಾಶ್ ಮಾಡ್ತಾ ಮಾಡ್ತಾ ಇದ್ದಾಗ ರಾತ್ರಿ ಸಮಯದಲ್ಲಿ ಇಲ್ಲಿ ಇಸ್ಪೀಟ್ ಇದೀವಿ ಅಲ್ಲ, ಓ ಇಸ್ಪೀಟ್ ಆಡೋರಿಗೆ ದೆವ್ವ ಏನು ಮಾಡಲ್ಲ, ಇಲ್ಲಿ ದೆವ್ವ ಇಸ್ಪೀಟ್ ಆಡ್ತಿತ್ತು, ಜನಗಳು ಇಸ್ಪೀಟ್ ಆಡ್ತಾರೋ ಅಂತ ಕೇಳಿದೆ. ಅಲ್ಲಿ ಉತ್ತರ ಇಲ್ಲ. ಸರಿ, ಬಾಟ್ಲುಗಳು ದೆವ್ವಗಳು ಕುಣಿತಾವ ಅಥವಾ ಮನುಷ್ಯರು ಕುಡಿತಾರ? ಅದು ಉತ್ತರ ಇಲ್ಲ. ಏ ಹವಾಯಿ ಚಪ್ಪಲಿಗಳು ಇವೆಲ್ಲ ಈ ಕಡೆ ಇದೆಯಲ್ಲ, ಪಾತ್ರೆ ಊಟ ಎಲ್ಲ ಮಾಡಿದ್ದೆಲ್ಲ ಎಲೆಗೆ ಪೇಪರ್ಗಳೆಲ್ಲ ಇಲ್ಲಿದೆಯಲ್ಲ, ಇದಕ್ಕೆ ಕಾರಣ ಯಾಕೆ? ಆ ದೆವ್ವನ ಜೊತೆಲಿ ಸೇರ್ಕೊಂಡು ಏನಾರ ಮಾಡ್ತಾರ ಅಂತ ಯೋಚನೆ ಮಾಡಿ ನೈಟೆಲ್ಲ ಅಲ್ಲೇ ಇದ್ದೆ. ಆದರೆ ನಮ್ಮಿಂದೆ ಹಾಗಾಗಿ ಹಾಗಾಗಿ ಕೆಲವಷ್ಟು ಜನ ಬರ್ತಿದ್ರು, ನೋಡ್ಕೊಂಡು ಹೋಗ್ತಾಯಿದ್ರು, ಏನೇನೋ ಮಾತಾಡ್ತಿದ್ರು. ಒಂದು ದಿವಸ ಕಾಲ ಕಳೆದ್ವಿ. ಮಾರನೇ ಬೆಳಗ್ಗೆ ಟಿವಿಗೂ ಅಲ್ಲಿ ಹೋಟೆಲ್ಗೆ ಹೋಗಿ ಕೂತ್ಕೊಂಡಾಗ ನಿನ್ನೆ ರಾತ್ರಿ ನಮ್ಮ ಜೊತೆ ಏನಿದ್ರು ಅವರೇ ಕೂತ್ಕೊಂಡಿದ್ದಾರೆ ಆ ಟೇಬಲಲ್ಲಿ. ಸರಿ, ಇರ್ಬೋದೇನೋ ಸುತ್ತ. ಮಧ್ಯಾಹ್ನ ಊಟಕ್ಕೆ ಹೋದರೆ ಆ ಟೇಬಲಲ್ಲಿ ಅವರೇ ಕೂತಿದ್ದಾರೆ. ಆಗ ಹೋಟ್ಲನ್ನು ಹೇಳ್ದೆ, ಸರ್ ನೀವು ಬಂದಾಗೆಲ್ಲ ನಮಗೆ ಫೋನ್ ಮಾಡಿ ಅಂತ ಈ ಗುಂಪು ಹೇಳ್ತಾ ಇದೆ ಸರ್ ಅಂತ. ಹೋಟ್ಲನ್ಗೆ ನನ್ನ ಮೇಲೆ ಒಂದಿಷ್ಟು ಅಭಿಮಾನ ಇತ್ತು. ಆಮೇಲೆ ರಾತ್ರಿ ಊಟಕ್ಕೆ ಹೋದರೆ ಆ ಗುಂಪು ಕುಡಿದ್ಬಿಟ್ಟು ಗ್ಯಾಂಗ್ಗಳು ಕರ್ಕೊಂಬಂದು ಏನಾರ ಮಾಡಿ ನಮ್ಮ ತಂಡದ ಹತ್ರ ಬಂದು ಹಾಗೆ ಹೀಗೆ ಗಲಾಟೆ ಮಾಡೋಕ್ಕೆ. ನಾವು ಈ ಸೂಕ್ಷ್ಮತೆಯನ್ನು ಅರ್ಥ ಮೊದಲೇ ಹೇಳಿದ್ವಿ ಪೊಲೀಸ್ನರಿಗೆ, ಯಾಕೆ ಟಿವಿಲಿ ವರ್ಕ್ ಮಾಡ್ತಿದ್ವಿ. ಆದರೆ ಪೊಲೀಸ್ನವ್ರಿಗೂ ಏನೋ ಒಂದು ಆ ಗಾಳಿ ಸೋಂಕು ಬಂದಿರ್ಬೋದು, ಸರ್ ಬನ್ನಿ ಬೇಡ ಮಾತಾಡೋದು ಅಂತ. ಮಾರನೇ ಬೆಳಿಗ್ಗೆ ಗೊತ್ತಾಯಿತು, ಸಾರ್ ಇವತ್ತು ಮಟಾಶ್ ಮಾಡೋಕ್ಕೆ ಆ ಗುಂಪು ಬಂದಿತ್ತು. ಯಾಕೆ ಅಂತ ಕೇಳಿದೆ. ಸರ್ ಆ ಮನೆ ಕೇವಲ 40 ಲಕ್ಷ ಅಂದರೆ 24 ಲಕ್ಷ ರೂಪಾಯಿಗೆ ತಗೋಬೇಕು ಅಂತ, 40 ಲಕ್ಷ ರೂಪಾಯಿಗೆ ಹೋಗೋದನ್ನು 24 ಲಕ್ಷ ಅಥವಾ 20 ಲಕ್ಷಕ್ಕೆ ತಗೋಬೇಕು ಅಂತ ಆ ಗ್ಯಾಂಗು, ರಿಯಲ್ ಎಸ್ಟೇಟ್ ಗ್ಯಾಂಗು ಪಿತೂರಿ ಮಾಡ್ತಿತ್ತು ಸರ್. ನೀವು ಬಂದು ದೆವ್ವ ಇಲ್ಲ ಅಂದರೆ ಮತ್ತೆ 40 ಲಕ್ಷ ಆಗುತ್ತೆ ಸರ್, ಇನ್ನು ಆಮೇಲೆ ನಮ್ಗೆ ಆ ಮನೆ ಸಿಗಲ್ಲ ಸರ್ ಅಂತ ಆ ಗ್ಯಾಂಗು ಅಷ್ಟು ಪಿತೂರಿ ಮಾಡ್ತಿತ್ತು ಸರ್. ಇದಕ್ಕೆ ಟಿವಿಯವರು ಸಾಥ್ ಕೊಟ್ಟಿದ್ರು ಸರ್ ಅಂತ ಹೇಳಿ ಆ ಹೋಟ್ಲು ಕಡೆಯಿಂದ ಮತ್ತೆ ಇನ್ನೊಂದು ಪೊಲೀಸ್ ಇದರಿಂದ ಮಾಹಿತಿ ಬಂತು. ಆಗ ಗೊತ್ತಾಯ್ತು. ನಾವು ಆ ಓನರಿಗೆ ಫೋನ್ ಮಾಡಿದ್ವಿ, ಬನ್ನಿ ಇಲ್ಲಿ ದೆವ್ವ ಗಿವ್ವ ಇಲ್ಲ, ಇವರೇ ಇಸ್ಪೀಟ್ ಆಡ್ಸೋದು, ದೆವ್ವಗಳೆಲ್ಲ ಸೃಷ್ಟಿ ಮಾಡಿಸೋದೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಕರೆಸಿ 40 ಲಕ್ಷ ರೂಪಾಯಿಗೆ ಹೋಗ್ಬೇಕಾದಂಥ ಮನೆ 50 ಲಕ್ಷ ರೂಪಾಯಿಗೆ ಹೋಯ್ತದು. ಟಿವಿಲಿ ಕೊಟ್ವಿ, ಭೂತ ಬಂಗಲೆಗೆ ಎದರಿ 20 ಲಕ್ಷಕ್ಕೆ 24 ಲಕ್ಷಕ್ಕೆ ಮಾರಲು ಹೊರಟಂಥ ಮಾಲೀಕನಿಗೆ ಸಿಕ್ಕಿದ್ದು ನಮ್ಮ ಸುವರ್ಣ ಟಿವಿ ಎಲ್ಲ ಮಾಯುವ ತಂಡ ಹೋದ ಮೇಲೆ 50 ಲಕ್ಷ ಬಂದಿದೆ, ದೆವ್ವ ಇಲ್ಲ. ಇದು ದೆವ್ವದ ಎಸ್ನಲ್ಲಿ ಪಿತೂರಿ ಅಂತ ಕೊಟ್ವಿ. ಆಗಲೂ ಜನ ನನ್ನ ಮೇಲೆ ಪಿತೂರಿ ಮಾಡ್ತಿದ್ರು. ಈಗಲೂ ಸಾಕಷ್ಟು ಜನ ದ್ವೇಷಿಗಳು ನನ್ನ ಮೇಲೆ ಪಿತೂರಿ ಮಾಡ್ತಾರೆ, ಸುಪಾರಿನೂ ಕೊಡ್ತಾರೆ. ಎಷ್ಟು ದಿವಸ ಬದುಕ್ಬೋದ್ರಿ ತಿನ್ನೋದೊಂದಿಷ್ಟು ಅನ್ನಕ್ಕೆ ನಗ್ನಗ್ತಾ ಸಂತೋಷವಾಗಿ ಸಾಯಿಸ್ಲಿ ಬಿಡಿ. ಆದರೆ ಸತ್ಯನ ಇವ್ರ ಕೈಲಿ ಸಾಯಿಸೋಕ್ಕಾಗಲಿಲ್ಲ. ಇವತ್ತು ಆ ಮನೆಯಲ್ಲಿ ಈಗಲೂ ಕೂಡ ನಾನು ಹೋದರೆ ಒಳ್ಳೆ ಊಟ ಕೊಡ್ತಾರೆ. ಮನೆ ತಗೊಂಡಂಥ ಯಜಮಾನರು ಸಂತೋಷವಾಗಿದ್ದಾರೆ, ಮನೆಯೂ ಚೆನ್ನಾಗಿದೆ, ಮನೆಯಲ್ಲಿ ಭೂತಗಳಿಲ್ಲ. ಆದರೆ ಹೆಸ್ರು ಹೇಳ್ಕೊಂಡು ಈ ಥರದ ಪಿತೂರಿ ಮಾಡಲಿಕ್ಕೆ ಅನೇಕ ಗ್ಯಾಂಗ್ಗಳಿದೆ. ಎಲ್ಲ ಕ್ಷೇತ್ರದಲ್ಲೂ ಈ ಥರದ ಗ್ಯಾಂಗ್ಗಳು ಇದ್ದೇ ಇರ್ತವೆ. ಅವರಿಂದ ಹುಷಾರಾಗಿರ್ಬೇಕು ಅನ್ನೋದೇ ನನ್ನ ಮನವಿ. ನಮಸ್ಕಾರ.